ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ನಿನ್ನೆ ಅಷ್ಟೇ ಕೂಡ ಏನು ನಿಯಂತ್ರಣ ತಪ್ಪಿ ಬೈಕ್ ಸವಾರನೊಬ್ಬ ಮಾರ್ಕಂಡೇಯ ನದಿಗೆ ಬಿದ್ದಿದ್ದ. ಹೀಗಾಗಿ ಆತನಿಗೂ ಕೂಡ ಏನು SDRF ತಂಡದ ಸಿಬ್ಬಂದಿಗಳು ಮತ್ತು ಜಂಟಿಯಾಗಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಕೂಡ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ನಿನ್ನೆ ಸಂಜೆ ಈ ಮಾರ್ಕಂಡೇಯ ನದಿಗೆ ಏನು Belagavi ತಾಲೂಕಿನ ಅಲದ್ಗಾ ಗ್ರಾಮದ ಓಂಕಾರ ಪಾಟೀಲ್ ಮತ್ತು ಜ್ಯೋತಿನಾಥ್ ಪಾಟೀಲ್ ಎಂಬ ಇಬ್ಬರು ಯುವಕರು ತಮ್ಮ ಏನು ಬೈಕ್ ನಿಯಂತ್ರಣ ತಪ್ಪಿ ಏನು ನದಿಗೆ ಬಿದ್ದಿದ್ರು. ಹೀಗಾಗಿ ಅವರನ್ನ ಕಾರ್ಯಾಚರಣೆ ಮಾಡೋದಕ್ಕೆ ಈಗ SDRF ತಂಡದ ಸಿಬ್ಬಂದಿಗಳು ಕೂಡ ಏನು ಆಗಮಿಸಿದ್ದಾರೆ. ಪ್ರಮುಖವಾಗಿ ಅದರಲ್ಲಿ ಬಿದ್ದಂತ ಇಬ್ಬರ ಪೈಕಿ ಓರ್ವ ಏನು ತಾನೇ ಈಜಿ ದಡವನ್ನ ಸೇರಿದ್ರೆ ಸದ್ಯ ಓಂಕಾರ ಪಾಟೀಲ್ ನಾಪತ್ತೆಯಾಗಿದ್ದಾನೆ, ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾನೆ ಮತ್ತು ಆತನ ಪತ್ತೆಗಾಗಿ ನಿನ್ನೆಯಿಂದ ಕೂಡ SDRF ತಂಡದ ಸಿಬ್ಬಂದಿಗಳು ಜೊತೆಗೆ ಪೊಲೀಸ್ ಇಲಾಖೆ ಮತ್ತು ಏನು ಇಲ್ಲಿ ಸ್ಥಳೀಯ ಏನು ಪೊಲೀಸರು ಕೂಡಿಕೊಂಡು ಈಗ ತೀವ್ರ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ. ಜೊತೆಗೆ ಸ್ಥಳದಲ್ಲಿ ಏನು Belagavi ಯ ಏನು AC ಏನು ಬೀಡು ಬಿಟ್ಟಿದ್ದಾರೆ. ಈ ಎಲ್ಲ ಕಾರ್ಯಾಚರಣೆಯನ್ನ ಪರಿಶೀಲನೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು, SDRF ತಂಡದ ಸಿಬ್ಬಂದಿಗಳು ನಿರಂತರವಾಗಿ ಏನು ಶೋಧ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಇದೇ ಒಂದು ಸ್ಥಳದಲ್ಲಿ ಅಂದ್ರೆ ಮಳೆಯಿಂದ ಉಕ್ಕಿ ಹರಿತಾ ಇದೆ, ಹೊಲೆ ಗದ್ದೆಗಳಿಗೂ ಕೂಡ ನೀರು ಹರಿತಾ ಇರೋದ್ರಿಂದ ಸದ್ಯ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಪ್ರಮುಖವಾಗಿ ಇಲ್ಲಿ Belagavi ಯ AC ಅವರು ಸ್ಥಳದಲ್ಲಿ ಇರುವಂಥದ್ದು ಇಲ್ಲಿ ದೃಶ್ಯದಲ್ಲಿ ಗಮನಿಸಬಹುದು ಮತ್ತು Belagavi ಯ ತಹಸೀಲ್ದಾರ್ ಅವರು ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡುವ ಕೆಲಸವನ್ನ ಮಾಡ್ತಿದ್ದಾರೆ. ಸ್ವತಃ ನಮ್ಮ ಜೊತೆಗೆ ಈಗ AC ಅವರಿದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಎಷ್ಟು ಗಂಟೆಗೆ ಈ ಘಟನೆ ಆಗಿದೆ ಅಂತ?
ನಿನ್ನೆ ರಾತ್ರಿ ಸುಮಾರು 7:30-8 ಗಂಟೆಗೆ ಈ ಘಟನೆ ಆಗಿದೆ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಿದೆ.
ಏನು ಕಾರ್ಯಾಚರಣೆ ಹೆಂಗೆ ನಡೀತಿದೆ ಸರ್?
ಈ ಸದ್ಯಕ್ಕೆ SDRF ತಂಡದವರು ಒಂದು ರೌಂಡ್ ಹೋಗಿ ಬಂದಿದ್ದಾರೆ. ಸ್ವಲ್ಪ ಬೈಕು ನಿನ್ನೆ ಸಿಕ್ಕಿದೆ, ಮತ್ತು ಅವು ಇನ್ನೊಬ್ಬ ಸವಾರನ ಯಾರು ಡ್ರೈವ್ ಮಾಡ್ತಿದ್ರಲ್ಲ ವೆಹಿಕಲ್ಲು, ಅವರು ಕೂಡ ಸಿಕ್ಕಿದ್ದಾರೆ. ನಿನ್ನೆ ಅವರು ತಾವಾಗಿ ಎದ್ದು ಬಂದಿದ್ದಾರೆ. ಅದಾದಮೇಲೆ ನಮಗೆ ವಿಷಯ ಗೊತ್ತಾಗಿದ್ದು. ಬಟ್ ಅವ್ರು ಎಲ್ಲಿದ್ದಾರೆ ಅನ್ನೋದು ಸ್ವಲ್ಪ ಶೋಧ ಕಾರ್ಯ ನಡೀತಾ ಇದೆ. ಈಗ ಒಂದು ರೌಂಡ್ ಹೋಗಿ ಬಂದಿದ್ದಾರೆ. ಈಗ ಏನಾದರೂ ಸ್ವಲ್ಪ ಕೆಳಗಡೆ ಏನಾದ್ರು ಡ್ರೌನ್ ಆಗಿದ್ದಾರೆ ಏನಾಗಿದ್ದಾರೆ ಸ್ವಲ್ಪ ಅದನ್ನು ವಿಚಾರ ಮಾಡಬೇಕು. ಸ್ವಲ್ಪ ಅದು ಏನು ಬ್ಯಾರೇಜ್ ಇದೆ, ಬ್ಯಾರೇಜ್ ಆ ಕಡೆನೂ ಸ್ವಲ್ಪ ಇನ್ನೊಂದು 10-15 ನಿಮಿಷದ ನಂತರ ಅಲ್ಲೊಂದು ಸ್ವಲ್ಪ ಹೋಗಿ ಕಾರ್ಯಾಚರಣೆ ಮಾಡ್ತೀವಿ.
ಎಷ್ಟು ಸಿಬ್ಬಂದಿಗಳಿದ್ದಾರೆ ಸರ್ ಟೋಟಲ್?
SDRFದವರು ಎಷ್ಟು ಒಂದು 11 ಜನ SDRFದವರು ಇದ್ದಾರೆ. ನಮ್ಮ ಫೈರ್ದವ್ರದ್ದು, ನಮ್ಮ ಪೊಲೀಸ್ ಆಫೀಷಿಯಲ್ಸ್ ಇದ್ದಾರೆ, ರೆವೆನ್ಯೂ ಆಫೀಷಿಯಲ್ಸ್ ಇದ್ದೀವಿ.
ನಿನ್ನೆಯಿಂದ ಕಾರ್ಯಾಚರಣೆ.
ಇಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ವಿ.
ಇದಿಷ್ಟು Belagavi AC Shravan Kumar ಅವರು ಹೇಳ್ತಿರುವಂಥದ್ದು. ನಿನ್ನೆಯಿಂದ ಕೂಡ ಕಾರ್ಯಾಚರಣೆಯನ್ನು ಮಾಡಲಾಗ್ತಿದೆ. ವಾಹನ ಬೈಕ್ ಸವಾರ ಏನ್ ಮಾಡ್ತಿದ್ದ ಆತ ಏನು ಈಜಿ ದಡವನ್ನ ಸೇರಿದ್ರೆ ಹಿಂಬದಿ ಸವಾರ ಕೂಡ ಈಗ ನಾಪತ್ತೆ ಆಗಿದ್ದಾನೆ. ಆತನ ಶೋಧ ಕಾರ್ಯಾಚರಣೆ ಈಗ ಮಾಡಲಾಗ್ತಿದೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪ್ರಸಾದ್, republic Kannada, Belagavi.
ಬೈಕ್ ನಿಯಂತ್ರಣ ತಪ್ಪಿ ಮಾರ್ಕಂಡೇಯ ನದಿಗೆ ಬಿದ್ದಂತ ಯುವಕನ ಪತ್ತೆಗಾಗಿ ಈಗ SDRF ತಂಡದ ಸಿಬ್ಬಂದಿಗಳು ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ. Belagavi ತಾಲೂಕಿನ ಕಂಗ್ರಾಳಿ ಬಳಿ ಇರುವಂಥ ಈ ಮಾರ್ಕಂಡೇಯ ನದಿ ಕಾಲುವೆಗೆ ಏನು ಬೈಕ್ ಸವಾರ ನಿನ್ನೆ ಸಂಜೆ ಏನು ತನ್ನ ನಿಯಂತ್ರಣ ತಪ್ಪಿ ಬಿದ್ದಿದ್ದ. ಅದರಲ್ಲಿ ಓರ್ವ ಏನು ಸ್ವತಃ ತಾನೇ ಈಜಿ ದಡವನ್ನು ಕೂಡ ಸೇರಿದ್ದ. ಈಗ SDRF ತಂಡದ ಸಿಬ್ಬಂದಿಗಳು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಜೊತೆಗೆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಕೂಡ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ. ಸ್ಥಳದಲ್ಲೇ ಇಲ್ಲಿ Belagavi ಯ AC ಏನು ಬೀಡನ್ನು ಬಿಟ್ಟಿದ್ದಾರೆ. ಏನು ಕ್ಷಣ ಕ್ಷಣದ ಮಾಹಿತಿಯನ್ನು ಕೂಡ ಅವರು ಪಡೆದುಕೊಳ್ತಿದ್ದಾರೆ. ನಿನ್ನೆ ಇದೇ ಒಂದು ಸ್ಥಳದಲ್ಲಿ ಆತ ನಿಯಂತ್ರಣ ತಪ್ಪಿ ಬಿದ್ದಿದ್ದ. Belagavi ಗೆ ಅಂದರೆ ಕೊನೆಯ ಶ್ರಾವಣ ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ಆತ ಏನು ಕಟಿಂಗ್ ಮಾಡಿಸಿಕೊಳ್ಳಲು ಬಂದಿದ್ದ. ಹೀಗಾಗಿ ಏನು ಬೈಕ್ ನಿಯಂತ್ರಣ ತಪ್ಪಿ ಆತ ಏನು ಏಕಾಏಕಿ ನದಿಗೆ ಬಿದ್ದಿದ್ದಾನೆ. ಸದ್ಯ ಆತನ ಕಾರ್ಯಾಚರಣೆಗೆ SDRF ತಂಡದ ಸಿಬ್ಬಂದಿಗಳು ನಿರಂತರವಾಗಿ ನಿನ್ನೆಯಿಂದ ಕೂಡ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ. ಆದರೆ ಈವರೆಗೂ ಆತನ ಸುಳಿವು ಕೂಡ ಪತ್ತೆ ಆಗಿಲ್ಲ. ಆದರೆ ಕಾರ್ಯಾಚರಣೆಯನ್ನ ಈಗ ಏನು SDRF ತಂಡದ ಸಿಬ್ಬಂದಿಗಳು ಕೂಡ ಮಾಡ್ತಿದ್ದಾರೆ ನಿರಂತರವಾಗಿ. ಅಂದರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ಹಾಗಾಗಿ ಮಳೆ ಹಿನ್ನೆಲೆಯಲ್ಲಿ ಮಾರ್ಕಂಡೇಯ ನದಿಗೂ ಕೂಡ ಒಳಹರಿವಿನ ಪ್ರಮಾಣ ಕೂಡ ಹೆಚ್ಚಳ ಆಗಿರುವಂಥದ್ದು. ಸದ್ಯ ಏನು ಕಾರ್ಯಾಚರಣೆಯನ್ನು ಮುಂದುವರೆದಿದೆ. ಏನು Belagavi ತಾಲೂಕಿನ ಅಲತ್ಗ ಗ್ರಾಮದ ಓಂಕಾರ ಪಾಟೀಲ್ ಎಂಬುವನ ಹುಡುಕಾಟವನ್ನು ಈಗ ಸದ್ಯ ಏನು SDRF ತಂಡದ ಸಿಬ್ಬಂದಿಗಳು ಮಾಡ್ತಿದ್ದಾರೆ. ಮೈಲಾರಿ ಪಟಾದ್, republic Kannada, Belagavi.
ಇಲ್ಲಿ ಸ್ಪೀಡ್ ಐತ್ರಿ ನೀರಲ್ಲಿ.
ಹಾಂ, ಅಲ್ಲಿ ಸ್ಪೀಡ್ ಐತಿ.
ನೋಡಲ್ಲಿ ನೋಡ್ರಿ ಹೆಂಗ್ ಇಳಿತೈತಿ ನೋಡ್ರಿ ಅಲ್ಲಿ.
ಹಾಂ, ನೋಡಿ. ಹಾಂ, ಹ್ಞೂ, ಭಾಳ ಸ್ಪೀಡ್.
ಹೌದು, ಅಂತ್ರಾಗ ಬಿದ್ರೆ ಹೆಂಗ್ ಉಳಿತೈತ್ರಿ?
ಹ್ಞೂ.
ಜಪಾನ್ ಹೋಗತೈತಿ.
ಅಲ್ಲಿ ಉಸ್ಕಿನ ಚೀಲ ಬಂದ್ರ ಮಾಡಿಬಿಡ್ರಿ ಸೈಡ್.
ಬರೋದು ಸರ್, ಮಾತ್ ಬಂದ್ ಮ್ಯಾಲ ಹತ್ತೈತ್ರಿ ನೀರ್, ಮ್ಯಾಲ ಹತ್ತೈತಿ ಸರ್.
ಅಲ್ಲಿ ಕಡೆ ಹೋದ.
ಹಂಗ ಆತಂದ್ರ ಇಲ್ಲಿ ಅದಕ್ಕಾಗೆ ಮಾಡಿದೈತಿಲ್ರಿ. ಬಂದ್ ಬಂದ್ ಕಿಲತ್ರ ನೀವು ಓವರ್ ಚಡ್ನಾರ್.
ಓ, ಅದೇ नाही तिकडनं जायला येतो थोडं, तसं का नाही ते. तर तिथं पण एक आहे पुढं, जरासं जरासं पुढं तिथे पण आहे तसला.
ಇಲ್ಲ ಹಾಕ್ರಿ, ಲಾಸ್ಟ್ ಒಂದಕ್ಕೆ ಹಾಕ್ರಿ ಇಲ್ಲ.
ಇಬ್ಬರು ಬೈಕ್ ಸವಾರರು ಸ್ವಲ್ಪ ಆಯತಪ್ಪಿ ಈ ಹಳ್ಳದಲ್ಲಿ ಬಿದ್ದ ಪರಿಣಾಮ ಬೈಕ್ ಸವಾರರಲ್ಲಿ ಒಬ್ಬರು ಹಾಗೂ ಬೈಕು ನಮಗೆ ಪತ್ತೆಯಾಗಿದೆ. ಇನ್ನೊಬ್ಬ ಸವಾರರು ಏನಿದ್ದಾರೆ ಅವರ ಕುರಿತು ಶೋಧ ಕಾರ್ಯ ನಾವು ನಡೆಸ್ತಾ ಇದ್ದೇವೆ. ಈಗ ಆಗಲೇ 11 ಜನ ನಮ್ಮ SDRF ತಂಡ ಶೋಧ ಕಾರ್ಯಾಚರಣೆಯನ್ನು ತಾವು ನೋಡ್ಬೋದು ನಡೆಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ.
ಇಲ್ಲ ಹಾಕ್ರಿ, ಲಾಸ್ಟ್ ಒಂದಕ್ಕೆ ಹಾಕ್ರಿ. ಇಲ್ಲ ಗಣೇಶ.